ಇಲ್ಲಿ ಡ್ರೋನ್ ಪ್ರತಾಪ್ ಈಗ ನಿಜಕ್ಕೂ ಕೂಡ ತುಂಬಾ ಖುಷಿ ಪಟ್ಟಿದ್ದಾರೆ ಅಂತ ಹೇಳ್ಬೋದು. ಯಾಕೆಂತಂದರೆ ಇವತ್ತು ವಿನಯ್ ಗೌಡರ ಹುಟ್ಟುಹಬ್ಬಕ್ಕೆ ಒಂದು ವಿಶೇಷವಾದ ಉಡುಗೊರೆಯನ್ನು ತಮ್ಮಂದು ಕೊಟ್ಟಿದ್ದಾರೆ. ಅದೇ one plus mobile. One plus mobile ಬರೋಬ್ಬರ ಐವತ್ತು ಸಾವಿರ ರೂಪಾಯಿ ಮೊಬೈಲನ್ನು ಉಡುಗೊರೆಯಾಗಿ ತಂದು ಕೊಟ್ಟಿದ್ದಾರೆ. ನೀವು ಗಮನಿಸಬಹುದು, ವಿನಯ್ ಗೌಡ ಮತ್ತು ಡ್ರೋನ್ ಪ್ರತಾಪ್ ಇಬ್ಬರು ಕೂಡ ಮನೆಯೊಳಗಡೆ ಇದ್ದಾಗ ಸಿಕ್ಕಾಪಟ್ಟೆ ಜಗಳ ಕೂಡ ಆಡ್ತಿದ್ರು. ಕೊನೆ ಕೊನೆ ಹಂತದಲ್ಲಂತೂ ಡ್ರೋನ್ ಪ್ರತಾಪ್ ಎರಡು ವಾರಗಳಲ್ಲಿ ತನ್ನ ಉಗ್ರ ರೂಪವನ್ನೇ ತೋರಿಸಿದ ವಿನಯ್ಗೆ ಅಂತ ಹೇಳ್ಬೋದು. ಹೌದು, ವಿನಯ್ ತುಂಬಾ ಏಕವಚನದಲ್ಲೇ ಡ್ರೋನ್ ಪ್ರತಾಪ್ ಮೇಲೆ ಹರಿಯಾಯ್ತಿದ್ದು, ಬೈತಾ ಇದ್ದಿದ್ದು, ಟಾರ್ಗೆಟ್ ಮಾಡ್ತಿದ್ದು ವಿನಯ್ ಅಂತಲೇ ಕೂಡ ಹೇಳ್ಬೋದು. ಬಟ್ ಡ್ರೋನ್ ಪ್ರತಾಪ್ ಎಲ್ಲದೂ ಕೂಡ ಸಹಿಸ್ಕೊಂಡು ಕೊನೆಯಲ್ಲಿ ಹರಿಯಾಯ್ತಿದ್ದು ನಿಜಕ್ಕೂ ಕೂಡ ವೀಕ್ಷಕರಿಗೂ ಒಂದು ಕ್ಷಣ ಶಾಕನ್ನು ಕೂಡ ತಂದುಕೊಟ್ಟಿತ್ತು. ಇದೇ ಕಾರಣಕ್ಕಾಗಿ ಡ್ರೋನ್ ಪ್ರತಾಪ್ ಎರಡನೇ ಹಂತಕ್ಕೆ ಬಂದರು ಅಂತಲೂ ಕೂಡ ಹೇಳಲಾಗುತ್ತೆ. ಸದ್ಯ ಈಗ ಡ್ರೋನ್ ಪ್ರತಾಪ್ ಈಗ ಇಲ್ಲಿ ತನಕ ಬಂದಾಯಿತು. ಆದರೆ ವಿಷಯ ಏನಪ್ಪ ಅಂತಂದರೆ ಇವತ್ತು ವಿನಯಗೌಡರ ಹುಟ್ಟುಹಬ್ಬ ಇತ್ತು. ಈ ಹುಟ್ಟುಹಬ್ಬಕ್ಕೆ ಮೈಕಲ್ ಅವರು ಐಫೋನ್ ಗಿಫ್ಟ್ ಮಾಡಿದರೆ ಆಯ್ತಾ, ಡ್ರೋನ್ ಪ್ರತಾಪ್ ಒನ್ ಪ್ಲಸ್ ಮೊಬೈಲನ್ನು ಬಂದು ಉಡುಗೊರೆಯಾಗಿ ಕೊಟ್ಟಿದ್ದಾರೆ. ಇನ್ನು ಮ ಡ್ರೋನ್ ಪ್ರತಾಪ್ ಮನೆಗೆ ಬಂದ ಕಂಡು ತುಂಬಾ ಸಂತೋಷ ವ್ಯಕ್ತಪಡಿಸಿದರು. ಅಷ್ಟೇ ಅಲ್ಲ, ಡ್ರೋನ್ ಪ್ರತಾಪ್ಗೋಸ್ಕರ ನಾನ್ ವೆಜ್ ಕೂಡ ಮಾಡಿಸಿದ್ರು ನಮ್ಮ ವಿನಯ್ ಗೌಡ ಅಂತ ಹೇಳ್ಬೋದು. ಏನೇ ಇರಲಿ, ಇವರ ಪ್ರೀತಿ ಸ್ನೇಹ ಬಾಂಧವ್ಯ ಹೀಗೆ ಮುಂದುವರಿಲಿ ಅಂತ ನಾವು ಕೂಡ ದೇವರಲ್ಲಿ ಕೇಳ್ಕೊಳ್ಳೋಣ.